ನಮಸ್ಕಾರ ಸ್ನೇಹಿತರೆ, ಇಂದು ಬಂದಿರುವ ಈ ಸುದ್ದಿ ಕೇವಲ ಕ್ರಿಕೆಟ್ ಅಲ್ಲ, ಇದು ವಿಶ್ವ ಕ್ರಿಕೆಟ್ ಅನ್ನೇ ಶಾಕ್ ಮಾಡಿದೆ. india vs Pakistan, ಕೋಟ್ಯಾಂತರ ಜನ ಕಾಯುವ ಪಂದ್ಯ. ಆದರೆ ಪಾಕಿಸ್ತಾನ ಹೇಳಿದೆ, ನಾವು ಭಾರತ ವಿರುದ್ಧ ಆ ಪಂದ್ಯ ಆಡಲ್ಲ. ಸುದ್ದಿಗೇನು? ICC T20 world cup 2026ರಲ್ಲಿ February 15ರಂದು ನಡೆಯಬೇಕಿದ್ದ india vs Pakistan ಪಂದ್ಯ ಇದೀಗ ಬಾಯ್ಕಾಟ್ ಆಗುವ ಸ್ಥಿತಿಯಲ್ಲಿದೆ. ಪಂದ್ಯ ನ್ಯೂಟ್ರಲ್ ವೆನ್ಯೂ ಶ್ರೀಲಂಕಾದಲ್ಲಿ ನಿಗದಿಯಾಗಿತ್ತು. ಆದರೂ ಪಾಕಿಸ್ತಾನ ಪಂದ್ಯವನ್ನೇ ತಿರಸ್ಕರಿಸಿದೆ. ಭಾರತದಲ್ಲಿ ರಿಯಾಕ್ಷನ್ಸ್ ಹೇಗಿವೆ? ಈಗ ನೋಡೋಣ ಭಾರತದ ರಿಯಾಕ್ಷನ್ ಏನು ಅಂತ. ಭಾರತೀಯ ಫ್ಯಾನ್ಸ್ ಹೇಳ್ತಿದ್ದಾರೆ, ಆಡೋ ಧೈರ್ಯ ಇಲ್ಲ ಅಂದ್ರೆ ಟೂರ್ನಮೆಂಟ್ಗೂ ಬರಬಾರ್ದಿತ್ತು. ಸಾಮಾಜಿಕ ಜಾಲತಾಣಗಳಲ್ಲಿ ಭಾರತದಿಂದ ಭಯ, ಹಾರೋ ಭಯದಲ್ಲಿ ಬ್ಯಾಕೌಟ್ ಅನ್ನೋ ಮಾತು ಜೋರಾಗಿದೆ. ಭಾರತೀಯ ಎಕ್ಸ್ಪರ್ಟ್ಸ್ ಹೇಳ್ತಿದ್ದಾರೆ, ಕ್ರಿಕೆಟ್ನಲ್ಲೇ ತೀರ್ಮಾನ ಆಗಬೇಕು, ರಾಜಕೀಯದಲ್ಲಲ್ಲ. ಭಾರತ ಆಡಲು ಸಿದ್ಧವಾಗಿತ್ತು, ಪಾಕಿಸ್ತಾನ ಮಾತ್ರ ಹಿಂದೆ ಸರಿಯಿತು. ಪಾಕಿಸ್ತಾನ ಭಾರತಕ್ಕೆ ಭಯಪಡ್ತಿದೆಯಾ? ಇದು ಈಗ ದೊಡ್ಡ ಪ್ರಶ್ನೆ. ಪಾಕಿಸ್ತಾನ ಭಾರತದಿಂದ ಭಯಪಡ್ತಿದೆಯಾ? ಕೊನೆಯ ಕೆಲವು ವರ್ಷಗಳಲ್ಲಿ ಐಸಿಸಿ ಟೂರ್ನಮೆಂಟ್ಗಳಲ್ಲಿ ಭಾರತ ರೆಕಾರ್ಡ್ ಪಾಕಿಸ್ತಾನಕ್ಕಿಂತ ಉತ್ತಮ. ಇಂದಿನ Indian team strong batting, strong bowling, high confidence. ಅದಕ್ಕೆ ಅನೇಕರು ಹೇಳ್ತಿದ್ದಾರೆ, ಪಾಕಿಸ್ತಾನಕ್ಕೆ ಸೋಲಿನ ಭಯ ಜಾಸ್ತಿ, ಅದಕ್ಕೆ ಈ ಬಾಯ್ಕಾಟ್. ಈ ನಿರ್ಧಾರದಿಂದ ಪಾಕಿಸ್ತಾನಕ್ಕೆ ಏನು ನಷ್ಟ? ಪಾಕಿಸ್ತಾನ ಆಡದಿದ್ದರೆ ಭಾರತಕ್ಕೆ ನೇರವಾಗಿ 2 ಪಾಯಿಂಟ್ಸ್, ಒಂದೇ ಬಾಲ್ ಇಲ್ಲದೆ ಗೆಲುವು. 2, ಸೆಮಿಫೈನಲ್ ಚಾನ್ಸ್ ಕಡಿಮೆ. ಗ್ರೂಪ್ ಹಂತದಲ್ಲಿ ಒಂದು ಪಂದ್ಯ ಬಿಟ್ಟರೆ ಕ್ವಾಲಿಫಿಕೇಶನ್ ಕಷ್ಟ. ಐಸಿಸಿ ಈಗಾಗಲೇ ಎಚ್ಚರಿಕೆ ಕೊಟ್ಟಿದೆ. Fine, future tournament problems, image damage. ವಿಶ್ವ ಕ್ರಿಕೆಟ್ನಲ್ಲಿ ಸಂದೇಶ ಹೋಗುತ್ತದೆ, ಪಾಕಿಸ್ತಾನ ದೊಡ್ಡ ಪಂದ್ಯಗಳಿಂದ ದೂರ ಉಳಿಯುತ್ತಿದೆ. ಇಂಡಿಯಾಗೆ ಏನು ಪರಿಣಾಮ? ಸ್ಪಷ್ಟವಾಗಿ ಹೇಳಬೇಕಂದ್ರೆ ಭಾರತ ಆಡಲು ಸಿದ್ಧ, ವೆನ್ಯೂ ನ್ಯೂಟ್ರಲ್, ಶೆಡ್ಯೂಲ್ ಕ್ಲಿಯರ್. ಪಾಕಿಸ್ತಾನ ಆಡದಿದ್ದರೆ ಭಾರತಕ್ಕೆ ನಷ್ಟ ಇಲ್ಲ, ಬದಲಿಗೆ ಲಾಭವೇ ಲಾಭ. Bigger picture, Indian view. ಇದು ಕೇವಲ ಒಂದು ಪಂದ್ಯ ಅಲ್ಲ, ಇದು ಪ್ರಶ್ನೆ, ಧೈರ್ಯ, ಆತ್ಮವಿಶ್ವಾಸ, ಸ್ಪೋರ್ಟ್ಸ್ಮ್ಯಾನ್ಶಿಪ್. ಮತ್ತು ಈ ನಿರ್ಧಾರದಿಂದ ಒಂದು ವಿಷಯ ಸ್ಪಷ್ಟ, ಮೈದಾನದಲ್ಲಲ್ಲ, ನಿರ್ಧಾರದಲ್ಲೇ ಭಯ ಕಾಣಿಸುತ್ತಿದೆ. ನಿಮ್ಮ ಅಭಿಪ್ರಾಯ ಏನು? ಪಾಕಿಸ್ತಾನ ನಿಜವಾಗಿಯೂ ಭಯಪಡ್ತಿದೆಯಾ ಅಥವಾ ಇದು ರಾಜಕೀಯ ನಿರ್ಧಾರವಾ? ಕಮೆಂಟ್ನಲ್ಲಿ ನಿಮ್ಮ ಮಾತು ಬರೆಯಿರಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಥಂಬ್, ಸಬ್ಸ್ಕ್ರೈಬ್, ಶೇರ್.